ನಮಗೆಲ್ಲ ಇರುವ ಪ್ರಶ್ನೆ, ಈ ಜನ್ಮದಲ್ಲಿ ಒಂದಿಷ್ಟು ನಡೀತೇವೆ, ಪೂರ್ತಿ ಭಗವಂತನನ್ನು ನೋಡುವ ಅವಕಾಶವೋ ಸಾಧ್ಯತೆಯೋ ನಮಗೆ ಸಿದ್ಧಿಯೋ ಒದಗೋದಿಲ್ಲ. ಅಂಥ ಹೊತ್ತಿನಲ್ಲಿ ಭಗವಂತನನ್ನು ಅರ್ಜುನ ಕೇಳಿದ ಹಾಗೆ ನಾವು ಕೇಳಬೇಕು. ನಾವು ಅರ್ಧ ನಡೆದಿದ್ದೇವಪ್ಪ, ಅದೇನೋ ಎಂಟು ಮೆಟ್ಟಲು ಹೋಗಿದ್ದೇವ, ಐದು ಮೆಟ್ಟಲು ಹೋಗಿದ್ದೇವ, ಏನೂ ಗೊತ್ತಿಲ್ಲ. ಹತ್ತನೇ ಮೆಟ್ಟಲಲ್ಲಿ ನೀನಿದ್ದಿ, ನಾವು ಹೇಗೆ ನಿನ್ನನ್ನು ಪಡೀತೇವೋ ಇಲ್ವೋ? ಯಾಕೆಂದರೆ ಈ ಜನ್ಮದಲ್ಲಂತೂ ಪಡೀಲಿಲ್ಲ ಅಂತ ನಮಗನ್ಸುತ್ತೆ, ನಾವು ಬಿದ್ದಿದ್ದೇವೆ, ಯೋಗಭ್ರಷ್ಟರಾಗಿದ್ದೇವೆ. ಅಂತಹ ಬಿದ್ದ ಸ್ಥಿತಿಯಲ್ಲಿದ್ದಂಥವನನ್ನು ಭಗವಂತ ಹೇಗೆ ಮುಂದೆ ಕರ್ಕೋತಾನ, ಅಥವಾ ಅವನೊಂದು ತುಂಡು ಮೋಡದ ಹಾಗೆ ಚದುರಿ ಹೋಗ್ತಾನ ಅನ್ನುವ ಪ್ರಶ್ನೆಯನ್ನು ಕೇಳಿದ ಅರ್ಜುನ. ನೀವು ಗಮನಿಸಿದ್ರಿ, ಆ ತುಂಡು ಮೋಡದ ಹಾಗೆ ಚದುರಿ ನಷ್ಟ ಆಗಿ ಹೋಗುವುದಿಲ್ಲ. ನಾವು ತುಂಬ ಪರಿಶುದ್ಧರ ಮನೆಯಲ್ಲಿ ಹುಟ್ಟಿದ್ದರೆ, ಪರಿಶುದ್ಧರು ಅಂದಾಗ ದ್ವೇಷಗಳಿಲ್ಲ, ಮತ್ಸರಗಳಿಲ್ಲ, ಅಸೂಯೆಗಳಿಲ್ಲ, ಸದಾ ಒಳಿತಿನ ಕಡೆಗೆ ನಡೆಯುವವರು, ಧರ್ಮನಿಷ್ಠೆ, ಸತ್ಯ, ನ್ಯಾಯ, ಇಂಥ ಅವರು ಬಡವರಿರಬಹುದು, ಆದರೆ ಪರಿಶುದ್ಧ ಆತ್ಮರು. ಅಂಥವರ ಮನೆಯಲ್ಲಿ ಹುಟ್ಟಿದ್ರೂ ಯೋಚನೆ ಮಾಡಬೇಕು ನಾವು, ನಾವು ಯೋಗಭ್ರಷ್ಟರಾಗಿದ್ದೆವು, ಆದ್ದರಿಂದ ನಮಗೆ ಒಂದು ಚಾನ್ಸ್ ಈ ಮನೆಯಲ್ಲಿ ಹುಟ್ಟಿಸಿದ್ದಾನೆ ಭಗವಂತ ಅಂತ. ಇನ್ನೊಂದು ಭಗವಂತನೇ ಹೇಳಿದ್ದು ಶ್ರೀಮತಾಂಗೇಹೆ, ಶ್ರೀಮಂತ ಮನೆಯಲ್ಲಿ ಅಂತ. ಶ್ರೀಮಂತ ಅಂದಾಗ ನಾನು ಅದನ್ನು ಹೇಳಿದೆ, ಭೌತಿಕ ಶ್ರೀಮಂತಿಕೆ ಮಾತ್ರ ಭಾವಿಸಬಾರ್ದು, ಬೌದ್ಧಿಕ ಶ್ರೀಮಂತರ ಮನೆಯಲ್ಲೂ ಹುಟ್ಟಬಹುದು ಅಂತ. ಸೊ ಬುದ್ಧಿವಂತರ ಮನೆಯಲ್ಲಿ, ತುಂಬ ತಿಳಿದವರ ಮನೆಯಲ್ಲಿ ಅಂತಲೂ ಅರ್ಥೈಸಿಕೊಳ್ಳಬಹುದು. ಏಕಕಾಲಕ್ಕೆ ತುಂಬ ಸವಲತ್ತು ಸೌಕರ್ಯಗಳು ಇರುವ ಶ್ರೀಮಂತ ಮನೆಯಲ್ಲಿ ಅಂತಲೂ ಅರ್ಥ ಮಾಡಿಕೊಳ್ಳಬಹುದು. ಆಗ ಆಗ ಎಚ್ಚರ ಇರಬೇಕಾದದ್ದು, ನಾವು ಶ್ರೀಮಂತರ ಮನೆಯಲ್ಲಿ ಯಾಕೆ ಹುಟ್ಟಿದ್ದೇವೆ ಅಂದರೆ ನಮಗೆ ದುಡ್ಡಿದೆ ಅಂತ ದರ್ಪ ತೋರಿಸೋದಕ್ಕಲ್ಲ, ನಾವು ಎಲ್ಲರಕ್ಕಿಂತ ಶ್ರೇಷ್ಠ ಅನ್ನುವ ಘನಸ್ಥಿಕೆಯನ್ನು, ಅಹಂಕಾರವನ್ನು ವ್ಯಕ್ತಪಡಿಸಲಿಕ್ಕಲ್ಲ. ನಾವು ಅರ್ಧ ನಡೆದಿದ್ದೇವೆ ದೇವರ ದಾರಿ ಪೂರ್ತಿ ಮಾಡುವುದಕ್ಕೆ ಭಗವಂತ ಸಕಲ ಸೌಕರ್ಯಗಳ ಸಹಿತ ನಮ್ಮನ್ನು ಹುಟ್ಟಿಸಿದ್ದಾನೆ. ಸೌಕರ್ಯಗಳಿಲ್ಲದವನಿಗೆ ಜೀವನದಲ್ಲಿ ಸಾಧನೆ ಮಾಡುವುದಕ್ಕೆ ಸಮಯ ಇರುವುದಿಲ್ಲ. ಯಾಕೆಂದರೆ ಅವನು ಸೌಕರ್ಯಗಳ ಕಡೆಗೆ ಗಮನ ಕೊಡಬೇಕು, ಅವನ ಮೂಲಭೂತ ಅವಶ್ಯಕತೆಗಳೇ ಇಲ್ಲದಿದ್ದರೆ ಆಗ ಅವನು ತನಗೆ ಊಟದ ವ್ಯವಸ್ಥೆಯೋ, ತನಗೆ ಮನೆ ಇಲ್ಲ ಅನ್ನುವ ವ್ಯವಸ್ಥೆಯೋ, ತನ್ನ ಯಾವುದೋ ಭೌತಿಕ ಅವಶ್ಯಕತೆಗಳು ಸಿಕ್ಕದೇ ಇದ್ದಾಗ ಅದರ ಕಡೆಗೆ ಅವನ ಸಮಯವನ್ನು ವ್ಯರ್ಥ ಮಾಡಬೇಕಾದದ್ದರಿಂದ ಅವನ ಯೋಗಭ್ರಷ್ಟ ಅವಸ್ಥೆಗೆ ಮುಂದೆ ಹೋಗಲಿಕ್ಕೆ ಅನುಕೂಲ ಆಗೋದಿಲ್ಲ. ಅದಕ್ಕೆ ಭಗವಂತ ಏನು ಹೇಳಿದ, ನಾನು ಅವನ ನಡೆ ಮುಂದುವರಿಸಲಿಕ್ಕೆ ಅವನಿಗೆ ಅನುಕೂಲ ಆಗಲಿ ಅಂತ ನಾನು ಇಂಥ ಮನೆಯಲ್ಲಿ ಹುಟ್ಟಿಸ್ತೇನೆ. ಎಷ್ಟು ಎಚ್ಚರಗಳಿರಬೇಕು ನಮ್ಮ ಸಮಾಜದಲ್ಲಿ ನಾವು ಬದುಕುವಾಗ. ನಾನು ಯಾರ ಮನೆಯಲ್ಲಿ ಹುಟ್ಟಿದ್ದೇನೆ ಅದಕ್ಕೆ ಹೇಳಿದೆ ನಾನು, ಬನ್ನಂಜೆ ಗೋವಿಂದಾಚಾರ್ಯರ ಮಗಳು ಅಂತ ಹೇಳೋದು ಅಹಂಕಾರದ ವಿಷಯವಾಗದೆ ಎಚ್ಚರಿಸುವ ಹ್ಯಾಂಗಿಂಗ್ ಸೋರ್ಡ್ ಆಗತ್ತೆ ನಮ್ಮಂಥವರಿಗೆ. ಯಾಕೆ ಯೋಗಿಗಳ ಮನೆಯಲ್ಲಿ ಹುಟ್ಟಿಸಿದರೆ ಅವನು ಅತ್ಯಂತ ಅಪರೂಪ, ಅದು ಅದು ಎಲ್ಲರಿಗೂ ಅಲ್ಲ, ಅಪರೂಪಕ್ಕೆ ಇಂಥ ಜನ್ಮ ಸಿಗುತ್ತೆ ಈ ಲೋಕದಲ್ಲಿ ಅಂದಾಗ, ಓಹೋ, ಅರ್ಧ ದಾರಿ ನಡೆದ ಯೋಗಭ್ರಷ್ಟದ ಫಲವಾಗಿ ನಾವು ಜ್ಞಾನಿಗಳ ಮನೆಯಲ್ಲಿ ಹುಟ್ಟಿದ್ದೇವೆ, ಪೂರ್ಣಗೊಳಿಸಿಕೊಳ್ಳದೇ ಇದ್ದರೆ ನಮಗೆ ಗತಿ ಇಲ್ಲ ಅನ್ನುವ ಎಚ್ಚರದಲ್ಲಿಯೇ ಸದಾ ನಡಿಬೇಕು ಅನ್ನೋದನ್ನು ಕೂಡ ಕೃಷ್ಣ ಆತ್ಮ ಸಂಯಮ ಯೋಗದಲ್ಲಿ ಹೇಳಿದ.